ಅವ್ರು ಯಾರು ಮೂರು ಮತ್ತೊಂದು.
ಯಡಿಯೂರಪ್ಪ ಬಗ್ಗೆ ಭಿನ್ನಾಭಿಪ್ರಾಯ ಅಲ್ಲ, ನಮ್ಗಿರೋದು ವಿಜಯೇಂದ್ರ ಬಗ್ಗೆ.
ಏ ಯಡಿಯೂರಪ್ಪ ವಯಸ್ಸಾಗಿದ್ದ ಮಾತಾಡಿಲ್ವಾ?
ವಿಜಯೇಂದ್ರ ಬಚ್ಚ, ವಿಜಯೇಂದ್ರ ಬಚ್ಚ.
ಬಚ್ಚ ಅಂತ.
ಏನ್ ಬಚ್ಚ? ನೀನೇನು ರಾಜಕಾರಣ ಏನ್ ಮಾಡಿದಿ ಗೊತ್ತಿಲ್ಲ? ನಿನ್ನ ಮುಖವಾಡಗಳು ಕಳಚಬೇಕಾ? ಹಿಂದೂ ಹುಲಿ, ಯಾವ ಹಿಂದೂ ಹುಲಿ ನೀನು? ಹಿಂದೂ ಹುಲಿ ನಾಚಿಕೆ ಆಗ್ಬೇಕು. ಜೆ ಡಿ ಎಸ್ ಯಾಕೆ ಹೋಗಿದ್ದೆ? ಟಿಪ್ಪು ಡ್ರೆಸ್ ಕಟ್ಗೆ ಹಿಡಿದು ಪೋಸ್ಕೊಳ್ಳಿಲ್ವಾ? ಎಲ್ಲ ಇಲ್ವಾ? ಕಾಲಿಡಿದು ಕಾಡಿಬೇಡಿ ಬಿ ಜೆ ಪಿ ಬಂದು ಯಡಿಯೂರಪ್ಪ ಕಾಲಿಡಿದು ಯಡಿಯೂರಪ್ಪರು ಹೊಗಳಿದ್ದು ನಮ್ಮ ಹತ್ರ ವಿಡಿಯೋಗಳಿದಾವೆ. ನಾಚಿಕೆ ಬಗ್ಗೆ ಯಡಿಯೂರಪ್ಪನ ಬಗ್ಗೆ ಮಾತಾಡೋದು ನೈತಿಕ ಹಕ್ಕಿಲ್ಲ. ಹುಷಾರ್. ನಾವು ಭಾಳ ತಾಳ್ಮೆಯಿಂದ ಇದೀವಿ, ನಾವು ಸೇರ್ತೀವಿ, ಚರ್ಚೆ ಮಾಡ್ತೀವಿ, ಡೆಲ್ಲಿಗೆ ಹೋಗ್ತೀವಿ. ಯಾವ ವಕ್ಫ್ ಹೆಸರಲ್ಲಿ ಭಿನ್ನಮತಿ ಇರೋರು ಬಂಡಾಯ ಇಂಥರಿಗೆ ಯಾವ ರೀತಿ ಪಕ್ಷದ ಹೊರಗಡೆ ಹಾಕಬೇಕು ಮುಲಾಜಿಲ್ಲ. ನೋಡಿ, ಕಾಂಗ್ರೆಸ್ ಬಡದಾಟ ಬಡದಾಟ ಮಾಡಿದ್ರು, ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶ ಅಂತ ಮಾಡಿದ್ರು. ಅವರ ಬೆಂಬಲಿಗರು ಆಗಿದ್ದೇನು? ಸಿದ್ದರಾಮಯ್ಯನವರ ಸ್ವಾಭಿಮಾನ ಸಮಾವೇಶ ಎಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷರು ಸಾರಥ್ಯದಲ್ಲಿ ಆಗ್ಬೇಕಂತ ಹೇಳಿದ್ರು. ತಕ್ಷಣ ಆಯಿತು.